ಮಾಡಿದ್ರು ಒಂದು ಹತ್ತು ನಿಮಿಷ ಜಾಸ್ತಿ ರೀ ಆದರೂ ಕೂಡ ಯಾಕ ರಾಜ ರಾಜವ್ರ ಲಪ್ಪಂಗ್ ರಾಜು ಅನ್ನಬೇಡ್ರಿ ಅವ್ರಿಗೆ ರಾಜ್ರು ಅಣ್ಣ್ರಿ ಯಾಕೆ ಸ್ಕ್ರೀನ್ ನೇಮ್ ಅದು ಲಪ್ಪಂಗ ರಾಜ ಅನ್ನೋದು ರಾಜೇ ಅವ್ರ ಹತ್ತೀ ಎಲ್ಲರೂ ಚ ಒಂದೇನೋ ಒಂದು ಒಳ್ಳೆಯ ಒಂದು ಆಲೋಚನೆ ಇಟ್ಕೊಂಡು ಒಂದಿಷ್ಟು ಆ್ಯಕ್ಟ್ರೆಸ್ ಏನು ಸ್ಟ್ರಗಲ್ ಮಾಡ್ತಾರೋ ಅದ್ರ ಹಿಂದೆ ಏನು ಒಂದು ಅವ್ರದ್ದು ಅಂದ್ರೆ ಒಂದು ಏನು ಸಾಹಸ ಇರ್ತೈತಿ ಅದರಿಂದ ಪರಿಶ್ರಮ ತೋರಿಸ್ಬೇಕತ್ತೆ ಒಂದು ಏನೋ ಪಿಕ್ಚರ್ ಮಾಡಿದಾರತ್ತ ಅವ್ರ ಜೊತೆ ಮಾತನಾಡಿದಾಗ ಗೊತ್ತಾಯ್ತು ರೀ ತಾವೆಲ್ಲರೂ ಹೆಚ್ಚಾಕೆ ರಾಜವರು ನಮ್ಮ ಗೋಪಾಕದ ಒಂದು ಏನೋ ಪ್ರತಿಭೆ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬಂದ್ಯಾಕ ಅವರು ರೀಲ್ಸನ್ನು ತಾವು ನೋಡ್ತೀರಿ ಅವ್ರಿಗೆ ಒಂದು ಸಪೋರ್ಟ್ ಮಾಡಿದ್ದೀರಿ ಇಟ್ಟು ದಿನ ಇವತ್ತು ಅವ್ರು ಏನೋ ಒಂದು ಬಿಗ್ ಒಂದು ಸ್ಕ್ರೀನ್ ಮೇಲೆ ಬಂದಿದ್ದಾರೆ ಅದಕ್ಕೆ ನಾವೆಲ್ಲರೂ ಬಂದು ಆ ಒಂದು ಚಲನಚಿತ್ರನ ವೀಕ್ಷಣೆ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಿರೋದ್ನ ಹೇಳೋದು ನಮ್ಮ ಜನ ಮೊದಲಿನ ಸ್ವಲ್ಪ ಹಾಸ್ಯಪ್ರಿಯ ಜನ ನಮ್ಮ ಆಯಿತು ಬರ ಕಾಮಿಡಿ ಮಾಡೋದಾಯಿತು ಹಂಗೇನಲ್ರಿ ಒಳ್ಳೆ ಬೇರೆ ಥರ ಆಕ್ಟರ್ ಅಂದರೆ ಬರೀ ಕಾಮಿಡಿಗೆ ಅಲ್ಲ ಎಲ್ಲ ಥರ ಆ್ಯಕ್ಟಿಂಗ್ ಅವ್ರು ಮಾಡಬೇಕಾಗ್ತದೆ ಅದ್ರ ಜೊತೆಗೆ ಯಾಕಂದ್ರೆ ರಾಹುಲ್ ಅವರ ನಾವು ಮಾತಾಡಬೇಕಾದ್ರೆ ಅಂದ್ರೆ ಯಾಕಂದ್ರೆ ಈ ಟೈಟಲ್ ನೋಡಿರಿ ಬರ್ತ ನಾವು ಕಿಡ್ನಾಪ್ ಕಾವ್ಯಾರವ್ರು ಅದಕ್ಕೆ ನಾವು ಏನು ಹೇಳೋದು ಯುವಕರಿಗೆ ತಾವು ಕಾವ್ಯಾನ ಕಿಡ್ನ್ಯಾಪ್ ಮಾಡಬೇಡ್ರಿ ನಿಮ್ಮ ಒಳಗೆ ಏನು ಆಲೋಚನೆ ಇರ್ತತ್ತಲ್ಲ ನಾ ಏನು ರೀ ಮಾಣ್ಣ ಮಂದಿ ಮಾತಾಡ್ತಾರಪ್ಪ ನಾ ಫೇಲ್ ಆದ್ನಂದ್ರೆ ಇನ್ನು ಅಂಥ ವಿಚಾರನ ಕಿಡ್ನ್ಯಾಪ್ ಮಾಡಿರಿ ನಿಮ್ಮ ತಲೆ ಕಾವ್ಯಾನ ಕಿಡ್ನ್ಯಾಪ್ ಮಾಡಬೇಡ್ರಿ ಅಂತ ಒಂದು ಸಂದೇಶ ಕೊಡ್ತೇವ್ರೆ ಈ ಒಂದು ಚಲನಚಿತ್ರ ವೀಕ್ಷಣೆ ಮಾಡ್ರಿ ಅವ್ರಿಗೆ ಸಪೋರ್ಟ್ ಮಾಡ್ರಿ ಯಾಕಂದ್ರೆ ಸಪೋರ್ಟ್ ಮಾಡಿದಾಗ ಅವ್ರು ಮತ್ತೆ ಮುಂದೆನೂ ಕೂಡ ಪ್ರಾಜೆಕ್ಟ್ಗಳನ್ನು ಮಾಡಬಹುದು ಅದಕ್ಕೆ ಯಾಕೆ ಇಟ್ಟ ದಿನ ಅವ್ರದ್ದು ರೀಲ್ಸ್ ತಾವು ನೋಡ್ತೀರಿ ರೀಲ್ಸ್ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅಂದಾಗ ಅವರು ಧೈರ್ಯ ಮಾಡಿ ಮುಂದೆ ಬಂದಾರೆ ಅದಕ್ಕೆ ಅದೇ ಪ್ರೀತಿ ಇಲ್ಲಿ ಬಂದು ಅವ್ರಿಗೆ ತೋರಿಸುವ ಈಗ ನೋಡ್ರಿ ಮೊದಲೆಲ್ಲ ಪೇಪರ್ನ ಬರ್ದಾಗ ನೀವು ಮೊಬೈಲ್ ಹಿಡಿದಿರಿ ಯಾಕೆ ಎಲ್ಲರೂ ಅದನ್ನ ಮುಂದೆ ಹೊಂಟಿದಾರೆ ಸೊ ಇಲ್ಲಿ ಆ ತಕ್ಕ ನಾವು ಯಾಕೆ ಓ ಟಿ ಟಿ ಪ್ಲಾಟ್ಫಾರ್ಮ್ ಅದಾವ್ರಿ ಅಲ್ಲಿ ಅವರು ರಿಲೀಸ್ ಮಾಡ್ಬೋದು ಅಂದ್ರೆ ಜನ ಹೆಂಗ್ರಿ ಅನುಕೂಲತೆ ನೋಡ್ತಾರ್ರಿ ಅವ್ರ ಯಾಕೆ ಕೆಲವೊಬ್ರಿಗೆ ಸಮಯ ಇರೋದಿಲ್ಲ ಈ ನಮ್ದ ಉದಾಹರಣೆ ನಮಗೂ ಪೂರ ಪಿಕ್ಚರ್ ಮೂರು ತಾಸು ಕೂತ್ ನೋಡಕ್ ಹೋಗಿಲ್ಲ ನಾವ್ ಏನ್ ಮಾಡ್ತೀವಿ ಒಂದು ತಾಸು ನೋಡ್ತು ಮತ್ತೆ ಪಾಸ್ ಮಾಡ್ತು ಮತ್ತೆ ಮೂರ್ ಟೈಮ್ ಸಿಕ್ಕ ನೋಡ್ತು ಸೊ ಅಂತ ಅನ್ಕೊಂತ ಇದ್ದಾಗ ಜನ ಅದನ್ನ ಬಯಸ್ತಾರೆ ಅದಕ್ಕೆ ಅದಕ್ಕೆ ಸಾಕಷ್ಟು ಸಾಧನಗಳು ಅವ್ರು ಈಗ ಅವ್ರು ಓ ಟಿ ಟಿನಾಗ ಅವರು ಈ ಫಿಲ್ಮ್ ರಿಲೀಸ್ ಮಾಡ್ಬೋದು ಸೊ ಹಂಗ್ ಮಾಡಿದ್ರಂದ್ರೆ ಯುವಕರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾರೆ ಎಂಬ ಚಲನಚಿತ್ರವನ್ನ ನಮ್ಮ ಗೋಕಾಕದ ಪ್ರತಿಭೆ ಲಪಂಗ್ ರಾಜ್ ಅವರು ಅದರಲ್ಲಿ ನೇತೃತ್ವವನ್ನು ವಹಿಸಿದ್ದಾರೆ ಹೆಚ್ಚಾನೆಚ್ಚು ಯುವಕರು ಈ ಒಂದು ಚಲನಚಿತ್ರಗೆ ಅವರು ವೀಕ್ಷಣೆ ಮಾಡೋ ಮುಖಾಂತರ ಅವರಿಗೆ ಪ್ರೋತ್ಸಾಹ ಮಾಡಬೇಕು ಯಾಕಂದರೆ ಅವರು ಸಾಕಷ್ಟೊಂದು ಶ್ರಮವನ್ನು ವಹಿಸಿ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಯೂಟ್ಯೂಬದಲ್ಲಿ ವಿಡಿಯೋ ಮಾಡೋ ಮುಖಾಂತರ ಇವತ್ತು ಅವರು ಸಾಕಷ್ಟು ರಾಜ್ಯಾದ್ಯಂತ ಹೆಸರುವಾಸಿಯಾಗಿದ್ದಾರೆ ಅದಕ್ಕೆ ಅವರೆಲ್ಲ ನಾವು ಸ್ಥಳೀಯರು ಸೇರಿಕೊಂಡು ಅವರಿಗೆ ಪ್ರೋತ್ಸಾಹ ಮಾಡಬೇಕು ಅದಕ್ಕೆ ಆ ಇವತ್ತು ಒಂದು ದೊಡ್ಡ ವೇದಿಕೆ ಮೇಲೆ ದೊಡ್ಡ ವೇದಿಕೆ ಅವ್ರಿಗೆ ಸಿಕ್ಕಿದೆ ಮುಂದಿನ ದಿನ ಅಲ್ಲಿ ಇನ್ನೂ ವಯೋಮಟ್ಟದಲ್ಲಿ ಅವರು ದೊಡ್ಡ ದೊಡ್ಡ ಸ್ಕ್ರೀನ್ಗಳಲ್ಲಿ ಬರಲಿ ದೊಡ್ಡ ಪ್ರತಿಭೆಯಾಗಿ ಅವರು ಹೊರಹೊಮ್ಮಲಿ ಅಂತ ನಾನು ಆಶಯಿಸ್ತೇನೆ ಅದಕ್ಕೆ ಆ ಒಂದು ನಿಟ್ಟಲ್ಲಿ ನಾವು ಕೂಡ ಅವರಿಗೆ ಸದಾ ಸದಾ ಪ್ರೋತ್ಸಾಹ ಮಾಡ್ತೇವೆ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸುತ್ತೇನೆ ಖುಷಿ ಅಂದ್ರೆ ನಂಗೆಲ್ಲ ಉತ್ತರ ಕರ್ನಾಟಕ ಜನ ಒಂದ್ ಬುಕ್ ಒಂದು ಒಂದ್ ಸಣ್ಣ ಟೀಮ್ ಕಟ್ಕೊಂಡ ಅಲ್ಲಿ ಘಟದಿ ರೀಲ್ಸ್ ಮಾಡ್ತೀನಿ ಮತ್ತೆ ತನಕ ಹೋಗಿ ಒಂದ್ ದೊಡ್ಡ ಪರ್ದಂಗಿಲ್ಲ ಅದು ನಮ್ಮ ಊರಾಗ ನಾ ಸಣ್ಣ ಇಲ್ಲಿ ಬಂತ ಒಂದ್ ನಂಬರ್ ಕೈ ಕೈಕಾಲ್ ಮುರ್ಕೊಂಡ್ ಟಿಕೆಟ್ ತಕೊಂಡ್ ಬರ್ತೀನಿ ಒಂದ್ ಸಿನಿಮಾ ಕೋ ಆ ಥಿಯೇಟ್ರಕ್ ನಂದು ಸಿನಿಮಾ ನಾ ದೊಡ್ಡ ಪರ್ದಂಗ ಎಲ್ಲ ಕಾಣದ್ ಬಾಳ ಖುಷಿ ಅನ್ಸಿದ್ರಿ ಸೊ ಯಾವ ತರ ಮೊದ್ಲಿಂದ ಇಂದಾಗ ಇಷ್ಟ ಆದಾಗ ಸಪೋರ್ಟ್ ಮಾಡ್ಕೊಂಡು ಬಂದಿರಿ ಅದೇ ತರ ಮುಂದೆ ಸಪೋರ್ಟ್ ಮಾಡ್ರಿ ಮುಂದಿನ ದಿನ ಬಂದಾಗ ನನ್ನ ಟೀಮ್ ಕರ್ಕೊಂಡು ಒಂದೇನೋ ಸಿನಿಮಾ ಟೇಟರ್ ಇರ್ಬೇಕು ಒಂದು ಐತಿ ಹಿಂಗ ಸಪೋರ್ಟ್ ಮಾಡ್ರಿ ಎಲ್ಲಾ ಉತ್ತರ ಕರ್ನಾಟಕ ಕಲಾವಿದ ಹಾರೈಸಿ ಬೆಳಸಿ